ಪ್ರಬುದ್ಧವಾಗಿ ಅವರು ವಿಚಾರ ಮಂಡನೆ ಮಾಡಿದ್ರು. ಬಹಳಷ್ಟು ವಿಚಾರಗಳನ್ನು ಅವರು ಕವರ್ ಮಾಡಿದ್ರು. ಇದು ನನಗನ್ನಿಸ್ತು, ಇಲ್ಲಿ ಇರುವ ಪಾರ್ಟಿಸಿಪೆಂಟ್ಗಳನ್ನು ನೋಡಿ, ಇಷ್ಟು ಜನರ ಮುಂದೆ ಮಾತಾಡುವಂತ ಮಾತಲ್ಲ, ಬಹಳ ಸತ್ವಯುತವಾದಂತ ಮಾತು ಇಲ್ಲಿತ್ತು. ಸೊ ಇದು ನಿಜವಾಗಿ ಇವತ್ತು ನಮ್ಮ ಸಮಾಜ, ನಮ್ಮ ತಿಳುವಳಿಕೆ ಬಹುಶಃ ಬಹಳಷ್ಟು ಜನರಿಗೆ ನಾವು ಯಾವ ಒಂದು ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲಿ ಇದ್ದೇವೆ ಅನ್ನುವಂತ ತಿಳುವಳಿಕೆ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಶ್ರೀ ಸುಕುಮಾರ್ ಅವರು ಈ ವೈಜ್ಞಾನಿಕವಾಗಿ ಜೈನ ಧರ್ಮದ ಒಂದು ಸತ್ವ, ಯಾಕಂದ್ರೆ ಒಂದು ಘಟನೆ ನೆನ್ಪು ಬರ್ತಿತ್ತು. ನಮ್ಮ ಕುಟುಂಬದ್ದೇ ಒಂದು ಮಗು ಒಂದು ಸಾರಿ ನನ್ನ ಹತ್ರ ಯಾಕೆ ಜೈನ ಧರ್ಮ ಶ್ರೇಷ್ಠ ಅಂತ ಪ್ರಶ್ನೆ ಕೇಳಿದ್ರು. ಆ ಕೇಳುವಾಗ ಇಂಥ ಪ್ರಶ್ನೆ ಬಹಳಷ್ಟು ಮಕ್ಕಳಲ್ಲಿ ಇರ್ತದೆ. ಅದನ್ನು ನಾವು ಸ್ಪಷ್ಟವಾಗಿ ತಿಳಿಸುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ಬಹಳಷ್ಟು ಜನರಿಗೆ ಇದಕ್ಕೆ ಉತ್ತರ ಕೊಡ್ಲಿಕ್ಕೂ ಕೂಡ ಕಷ್ಟ ಅಂತ ನನ್ನದೊಂದು ಅಭಿಪ್ರಾಯ. ಸರಿಯಾಗಿ ಪಂಚಪರಮೇಷ್ಠಿಗಳನ್ನು ವಿವರವಾಗಿ ಹೇಳಿ ಅಂತ ಹೇಳಿದ್ರು ನಮ್ಮಲ್ಲಿ 80% ಜನರು ಹೇಳಿಕ್ ಸಾಧ್ಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. 20% ಜನರು ಮಾತ್ರ ಬಹುಶಃ, ಅಥವಾ ಅದಕ್ಕಿಂತ ಕಡಿಮೆ ಜನರು ಪಂಚಪರಮೇಷ್ಠಿಗಳೆಂದ್ರೆ ಯಾರು ಅಂತ ಸ್ಪಷ್ಟವಾಗಿ ಹೇಳುವವರು. ಅದೇ ರೀತಿ ಭಗವಾನ್ ಬಾಹುಬಲಿಯ ಸ್ಥಾನ ಏನು, ಇದನ್ನೆಲ್ಲ ಹೇಳುವವರು ಇದ್ದಾರೆ ಅಂತ ಎಲ್ರಿಗೂ ಗೊತ್ತು ಅಂತ ನಾನು ಭಾವಿಸುದಿಲ್ಲ. ಹಾಗಾಗಿ ಧರ್ಮಜ್ಞಾನದ ಕೊರತೆಯೇ ನಮ್ಮ ಧರ್ಮಕ್ಕಿರುವಂತಹ ಬಹಳ ದೊಡ್ಡದಾದಂತಹ ಒಂದು ಸವಾಲು ಅಂತ ನಾನು ಭಾವಿಸ್ತೇನೆ. ಡಾಕ್ಟರ್ ನೀರಜ ಅವರು ಮಾತಾಡುವಾಗ ಒಂದು ಮಾತು ಹೇಳಿದ್ರು, ಪೀಠಿಕೆ ಅವರು ಮೊದಲ ಹೇಳಿದ್ರು, ಧರ್ಮಕ್ಕೆ ಸವಾಲ ಇದು, ಜೈನರಿಗೆ ಸವಾಲ ಅಂತ. ಬಹಳ ಸೂಕ್ಷ್ಮವಾಗಿ ನಾವು ಗಮನಿಸಿದ್ರೆ ಇದು ಜೈನರಿಗೆ ಸವಾಲು, ಧರ್ಮಕ್ಕೆ ಸವಾಲಲ್ಲ. ಧರ್ಮಜ್ಞಾನಿಗಳಿಗೆ ಇದು ಅರ್ಥ ಆಗ್ಬೋದು ಅಂತ ನಾನು ಅನ್ನಿಸ್ತೇನೆ. ಸಾಮಾನ್ಯವಾಗಿ ಆ ಟೈಟಲ್ ಕೊಡುವಾಗ ಅದು ಸರಿಯಾದದ್ದೇ, ಆದ್ರೆ ಸವಾಲು ಜೈನರಿಗೆ ಯಾಕೆ ಅಂತ ಹೇಳಿದ್ರೆ, ಧರ್ಮಕ್ಕೆ ನಾವು ಬೇಕಾ? ಧರ್ಮಕ್ಕೆ ನಮ್ಮ ಅನಿವಾರ್ಯತೆ ಇಲ್ಲ. ಅಥವಾ ದೇವರಿಗೆ ನಮ್ಮ ಅನಿವಾರ್ಯತೆ ಉಂಟಾ? ತೀರ್ಥಂಕರಿಗೆ ನಮ್ಮ ಅನಿವಾರ್ಯತೆ ಉಂಟಾ? ನಮಗೆ ಕಲ್ಯಾಣವಾಗದ ಈ ಎಲ್ಲ ನಮ್ಮ ಆತ್ಮಗಳಿಗೆ ಇರುವಂಥದ್ದು ಧರ್ಮದ ಅನಿವಾರ್ಯತೆ, ಹಾಗೆ ದೇವರ ಅನಿವಾರ್ಯತೆ. ಹಾಗಾಗಿ ಇದು ನಿಜವಾಗಿ ಜೈನರಿಗೆ ಸವಾಲು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತದೆ. ಈ ಸವಾಲನ್ನು ನಾವು ಮೆಟ್ಟಿ ನಿಲ್ಬೇಕಾದ್ರೆ ಸವಾಲುಗಳು ತುಂಬಾ ತುಂಬಾ ನಮ್ಮ ನೀರಜ ಮೇಡಮ್ ಹಾಗೆ ಸುಕುಮಾರ್ ಸರ್ ಇಬ್ರು ಕೂಡ ಅದನ್ನು ವಿವರವಾಗಿ ಹೇಳಿದ್ರು. ನಾನು ಈ ಸಂದರ್ಭದಲ್ಲಿ ಒಂದು ಸವಾಲನ್ನು ಹೈಲೈಟ್ ಮಾಡ್ಲಿಕ್ಕೆ ಹೇಳ್ತೇನೆ. ಇದು ಬಹಳ ನೋವು ಕೊಡುವಂತ ಸವಾಲು ಅಂತ ನನ್ಗೆ. ಪ್ರತಿಯೊಂದು ಸವಾಲು ನೋವು ಕೊಡುವಂಥದ್ದು. ಅದರಲ್ಲಿ ಒಂದು ಹೈಲೈಟ್ ಮಾಡುವಂಥದ್ದು ನಮ್ಮ ಸಮಾಜದ ಹುಡುಗಿಯರು.
ನಮ್ಮ ಸಮಾಜದ ಹುಡುಗಿಯರು ಬಹಳಷ್ಟು ಪ್ರಕರಣಗಳು ನಾವು ನೋಡ್ತಾ ಇದ್ದೇವೆ, ಈಗ ಅನ್ಯ ಧರ್ಮೀಯರ ಜೊತೆಯಲ್ಲಿ ಹೋಗ್ತಾ ಇದ್ದಾರೆ. ನಾವು ಇತಿಹಾಸದ ಪುಟಗಳನ್ನು, ಚರಿತ್ರೆಯ ಪುಟಗಳನ್ನು ತೆಗೆದ ನೋಡಿದಾಗ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಅತಿ ಹೆಚ್ಚು ಕೊಟ್ಟಂಥದ್ದು ನಮ್ಮ ಧರ್ಮವೇ ಅಂತ ಅನ್ನಿಸ್ತದೆ. ಮಹಿಳೆಯರಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕನ್ನುವಂತಹ ಒಂದು ತತ್ವವನ್ನು ಕೂಡ ನಾವು ಪಾಲಿಸಿದ್ದೇವೆ. ಅದೇ ರೀತಿ ಭಾರತದ ರಾಜಕೀಯ ಇತಿಹಾಸವನ್ನು ತೆಗೆದ್ರೆ ನಮ್ಗೆ ರಾಜಕಾರಣ ಮಾಡಿದರಲ್ಲಿ, ರಾಜಾಡಳಿತ ಮಾಡಿದವರಲ್ಲೂ ಕೂಡ ಬಹಳಷ್ಟು ವೀರ ಶೂರ ಜೈನ ಮಹಿಳೆಯರನ್ನು ನಾವು ನೋಡ್ತೇವೆ. ಹಾಗಾಗಿ ಈ ವಿದ್ಯಾಭ್ಯಾಸ ಎನ್ನುವಂತಹ ಒಂದು ಹೈಯರ್ ಸ್ಟಡೀಸ್ ಅಥವಾ ಬೇರೆ ಬೇರೆ ಕಡೆ ಹೋದಂತಹ ನಮ್ಮ ಸಮಾಜದ ಹುಡುಗಿಯರು ಈಗ ಬಹಳಷ್ಟು ಸಂಖ್ಯೆಯಲ್ಲಿ ನಮ್ಮ ಧರ್ಮದಿಂದ ವಿಮುಖರಾಗಿ ಅವರು ಬೇರೆಯವರ ಜೊತೆ ಹೋಗುವಂತದ್ದನ್ನು ನಾವು ಬಹಳ ಸಾಮಾನ್ಯವಾಗಿ ಕಾಣ್ತಾ ಇದ್ದೇವೆ. ಇದು ಯಾಕೆ ಆಗ್ತಿರ್ಬೋದು? ಇದು ಅವರಿಗೆ ಜ್ಞಾನದ ಕೊರತೆ. ಯಾಕೆ ನಮ್ಮ ಧರ್ಮ ಶ್ರೇಷ್ಠ ಅನ್ನುವಂತಹ ಆ ಒಂದು ಕೊರತೆ ಅಲ್ಲಿ ಅವರಿಗೆ ತಿಳುವಳಿಕೆಯ ಕೊರತೆ ಉಂಟು ಅಂತ ನಾನು ಭಾವಿಸ್ತೇನೆ. ಹಾಗೆ ನಾವೆಲ್ಲರೂ ಕರ್ಮ ಸಿದ್ಧಾಂತವನ್ನು ಒಪ್ಪುತ್ತೇವೆ. ಅದೇ ರೀತಿ ನಮ್ಮ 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 ಕರ್ಮಕ್ಕನುಸಾರವಾಗಿ ನಾವು ಒಂದು ಧರ್ಮ ಅಥವಾ ಒಂದು ಜಾತಿಯಲ್ಲಿ ಜನ್ಮವನ್ನು ಪಡೆಯುತ್ತೇವೆ. ಹಾಗಾಗಿ ನಾವೆಲ್ಲ ತಿಳ್ಕೊಳ್ಬೇಕಾದ್ದೇನೆಂದ್ರೆ, ಈ ಒಂದು ಜೈನ ಧರ್ಮೀಯರಾಗಿ ನಾವು ಹುಟ್ಟಿದ್ದೇವೆ, ಜನ್ಮ ಪಡೆದಿದ್ದೇವೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಖಂಡಿತವಾಗಿ ಯಾವುದು ಇಲ್ಲವೇ ಇಲ್ಲ ಅಂತ ನಾವು ತಿಳಿದುಕೊಳ್ಬೇಕು. ಉದಾಹರಣೆಗೆ ಜನಸಂಖ್ಯೆ ಯಾಕೆ ಕಡಿಮೆ ಈ ಕಲಿಗಾಲದ ಈ ಕಾಲದಲ್ಲಿ, ಕಾಲಘಟ್ಟದಲ್ಲಿ? ನಾವು ಸಾಮಾನ್ಯವಾಗಿ ನೋಡ್ಬೋದು, ಒಳ್ಳೆಯ ವಿಚಾರಗಳಿಗೆ ಜನ ಕಡಿಮೆ ಬರುದು, ಒಳ್ಳೆಯದಕ್ಕೆ ಆಕರ್ಷಣೆ ಕಡಿಮೆ ಆಗುವಂಥದ್ದು. ನೊಣಗಳು ಎಲ್ಲಿ ಜಾಸ್ತಿ ಮುತ್ತಿಕೊಳ್ತವೆ? ನೊಣಗಳು ಹೋಗಿ ಸೇರುವುದು ಹಳಸಿದ ವಸ್ತುಗಳಿಗೆ. ಹಾಗೆ ಈ ಸೃಷ್ಟಿ ಹೇಳುವಂಥದ್ದು ಕಷ್ಟ ಸಾಧ್ಯ, ಪಾಲನೆ ಕಷ್ಟ ಸಾಧ್ಯವಿರುವಂಥದ್ದು, ಅತಿಯಾದ ತಿರುಳನ್ನು ಹೊಂದಿರುವಂತಹ ನಮ್ಮ ಈ ಧರ್ಮ ಸಿದ್ಧಾಂತವನ್ನು ಒಪ್ಪಿಕೊಂಡು ಬದುಕಲಿಕ್ಕೆ ಬಹಳ ಕಷ್ಟ. ಹಾಗಾಗಿ ನಮ್ಮ ಜನಸಂಖ್ಯೆ ಈಗ ವಿರಳ ವಿರಳವೇ ಆಗ್ತಾ ಉಂಟು. ಈ ವಿರಳಾತಿ ವಿರಳರಲ್ಲಿ ನಾವು ಇರುವುದೇ ನಮ್ಮ ಭಾಗ್ಯ. ಇದನ್ನು ನಾವು ಬಿಟ್ಟು ಹೋಗಬಾರದು ಅನ್ನುವಂತ ತಿಳುವಳಿಕೆ ನಮ್ಮ ಸಮಾಜದ ಹುಡುಗಿಯರಿಗೆ ಅವರ ಕುಟುಂಬಸ್ಥರು ಹಾಗೂ ಪೇರೆಂಟ್ಸ್ ಕೊಡಬೇಕಾದ ಅತಿ ಅಗತ್ಯತೆ ಈಗ ನಮ್ಗೆ ಉಂಟು. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಒಂದು ಸ್ತ್ರೀ ಹೇಳುವಂಥದ್ದು ಮಹಾ ಮಹಾಶಕ್ತಿ ಅಂತ ಈಗ ಶಾಂತಲೆಯ ಒಂದು ಉದಾಹರಣೆಯಲ್ಲಿ ನಮ್ಗೆ ಹೇಳಿದ್ರು. ಬಹುಶಃ ಆ ಕಾಲದಲ್ಲಿ ಮಹಾರಾಣಿ ಶಾಂತಲೆ ಕೂಡ ವಿಷ್ಣುವರ್ಧನನ ಜೊತೆಗೆ ಬಿಟ್ಟು ಹೋಗಿದ್ದಿದ್ರೆ ಇವತ್ತು ನಾವು ಇನ್ನಷ್ಟು ಹೀನಾಯ ಸ್ಥಿತಿಯಲ್ಲಿದ್ದೆವು. ಹಾಗೆ ಜೈನ ಧಾರ್ಮಿಕ ಕೇಂದ್ರಗಳು ಇನ್ನಷ್ಟು ಹಾನಿಗೊಳಗಾಗಿ ತೊಂದರೆಗೆ ಬೀಳ್ತಾ ಇತ್ತು. ನಾವೆಲ್ಲ ಇವತ್ತು ಈ ಸ್ಥಿತಿಯಲ್ಲಿ ಇರುತ್ತಿದ್ದೇವ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಇಲ್ಲಿ ಕಾಡ್ತದೆ. ಹಾಗಾಗಿ ಈ ಸ್ತ್ರೀ ಹೇಳುವಂಥದ್ದು ಫಲವಂತಿಕೆಯ ಸಂಕೇತ. ಎಲ್ಲಿ ನಮ್ಮ ಸ್ತ್ರೀಯರನ್ನು, ನಮ್ಮ ಹುಡುಗಿಯರನ್ನು ನಾವು ಕಳ್ಕೊಳ್ತೇವೆ, ಆಗ ಅದು ಒಂದಲ್ಲ, ಒಂದು ಮರ ಬಿದ್ದ ಹಾಗೆ. ಅಂದ್ರೆ ಆ ಚೈನ್ ತಪ್ಪಿ ಹೋಗ್ತದೆ. ಮುಂದೆ ಅಲ್ಲಿ ಆಗುವಂತ ಸಂತಾನ ಸಂಪೂರ್ಣವಾಗಿ ಅಲ್ಲಿ ಕಡಿತ ಉಂಟಾಗಿ ನಮ್ಮ ಜನಸಂಖ್ಯೆ ಇನ್ನಷ್ಟು ಇನ್ನಷ್ಟು ಕಡಿಮೆ ಆಗ್ತಾ ಹೋಗ್ತದೆ. ಈ ನಿಟ್ಟಿನಲ್ಲಿ ನಾವು ಎಲ್ಲರೂ ಜಾಗೃತ ಸ್ಥಿತಿಯಲ್ಲಿರ್ಬೇಕು. ಹಾಗೆ ಅದನ್ನು ಸಂದರ್ಭ ಬಂದಾಗ ಪ್ರತಿಯೊಂದು, ಕೆಲವೊಮ್ಮೆ ಸ್ವಲ್ಪ ಈ ಮಾತುಗಳು ನಾವು ಕುಟುಂಬದಲ್ಲಿ ಮಾತಾಡೋದು ಉತ್ಪ್ರೇಕ್ಷೆ ಅಥವಾ ಅನ್ನಿಸಿದ್ರು ಕೂಡ ಒಂದು ದೃಷ್ಟಿ ಪ್ರತಿ ಒಂದು ಮನೆಯಲ್ಲೂ ನಮ್ಮ ಮನೆಯ ಹುಡುಗಿಯರು. ಯಾಕಂದ್ರೆ ಇಲ್ಲಿ ಹುಡುಗಿಯರನ್ನು ಒಂದು ಬೇರೆ ದೃಷ್ಟಿಕೋನದಿಂದ ನೋಡುವುದಲ್ಲ, ವಯಸ್ಸನ್ನು ನಾವು ನೋಡುವಂಥದ್ದು. ಆ ವಯಸ್ಸಿನಲ್ಲಿ ಅವರನ್ನು ದಾರಿ ತಪ್ಪಿಸ್ಲಿಕ್ಕೆ ಬಹಳಷ್ಟು ಜನ ಕಾಯ್ತಾ ಇರ್ತಾರೆ. ಅದೇ ರೀತಿ ಈ ಮಾತು ಹುಡುಗರಿಗೂ ಅಪ್ಲಿಕೇಬಲ್, ಆದ್ರೂ ಸ್ವಲ್ಪ ಬಹಳಷ್ಟು ಹೆಚ್ಚಿನ ಮಟ್ಟದಲ್ಲಿ ನಾವು ಇತ್ತೀಚೆಗೆ ನನ್ನ ಒಂದು ಪರಿಧಿಯಲ್ಲಿ ನಾನು ನೋಡುವಂಥದ್ದು, ನಮ್ಮ ಸಮಾಜದ ಬಹಳಷ್ಟು ಹುಡುಗಿಯರು ಇತರೆ ಸಮಾಜದವರನ್ನು ಮದುವೆಯಾಗಿ ಹೋಗ್ತಾ ಇದ್ದಾರೆ. ಇದು ಒಂದು ರೀತಿ ದುರಂತ ಅಂತ ನಾನು ಭಾವಿಸ್ತೇನೆ. ಇನ್ನು ಸವಾಲುಗಳನ್ನೇ ಮಾತನಾಡುವುದಕ್ಕಿಂತ ನಾನು ಸವಾಲುಗಳಿಗೆ ಒಂದೆರಡು ಉತ್ತರಗಳನ್ನು ಅಥವಾ ಪರಿಹಾರಗಳು ಏನು ನಾವು ಯೋಚಿಸಬಹುದು ಅನ್ನೋದನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೊದಲನೇದಾಗಿ, ನಮ್ಮವರಿಗೆ ಇತಿಹಾಸದ ತಿಳುವಳಿಕೆ ಇಲ್ಲ. ಇತಿಹಾಸ ಪಾಠ ಮತ್ತೆ ಧರ್ಮ ಪಾಠ, ಇದು ಎರಡು ನಮ್ಗೆ ಅತಿ ಅಗತ್ಯ ಇವತ್ತು. ಧಾರ್ಮಿಕ ಮತ್ತು ಐತಿಹಾಸಿಕ ವಿಚಾರ, ಇತಿಹಾಸವನ್ನು ನೋಡಿದ್ರೆ ಮಾತ್ರ ನಾವು ಇತಿಹಾಸವನ್ನು ಸೃಷ್ಟಿಸ್ಲಿಕ್ಕೆ ಸಾಧ್ಯ ಅಂತ ಪ್ರಾಜ್ಞರು ಹೇಳ್ತಾರೆ. ಅದು ಸತ್ಯ ಕೂಡ. ನಮ್ಗೆ ಯಾಕೆ ಈ ಸ್ಥಿತಿಗೆ ನಾವು ಬಂದೆವು? ಬಹುಶಃ ನಿರಂಜನ್ ರವರು ಇದರ ಬಗ್ಗೆ ಇನ್ನೊಂದು ಉಪನ್ಯಾಸ ಅಥವಾ ಇನ್ನೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬಹುದು ಅಂತ ನಾನು ಭಾವಿಸ್ತೇನೆ. ಇತಿಹಾಸವನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಂಡ್ರೆ ನಮ್ಮ ಇವತ್ತಿನ ಈ ಒಂದು ಪರಿಸ್ಥಿತಿಗೆ ಕಾರಣ ಸಿಗ್ತದೆ. ಅದೇ ರೀತಿ ಧರ್ಮವನ್ನು ನಾವು ತಿಳ್ಕೊಂಡ್ರೆ ನಮಗೆ ಅಭಿಮಾನ ಮೂಡುತ್ತದೆ. ಆಗ ಅದನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ಲಿಕ್ಕೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಇನ್ನು ಒಂದು ಮಾತು, ಒಂದು ಶ್ಲೋಕ ನೆನಪಾಗ್ತದೆ. ಅಶ್ವಂ ನೈವ ಗಜಂ ನೈವ ವ್ಯಾಘ್ರಂ ನೈವ ಚ ನೈವ ಚ ಅಜಾಪುತ್ರಂ ಬಲಿಂ ದದ್ಯಾತ್ ದೇವೋ ದುರ್ಬಲ ಘಾತಕ ಅಂತ ಒಂದು ವ್ಯಂಗ್ಯಭರಿತವಾದಂತ ಒಂದು ಸಂಸ್ಕೃತದ ಒಂದು ಶ್ಲೋಕ ಇದೆ. ಇದು ಏನ್ ಕೇಳ್ತದೆ ಅಂದ್ರೆ, ಅಶ್ವಂ ನೈವ, ಕುದುರೆಯೂ ಅಲ್ಲ ಹುಲಿಯೂ ಅಲ್ಲ, ಗಜಂ ನೈವಚ ನೈವಚ, ಆನೆ ಕೂಡ ಅಲ್ಲ. ಅಜಾಪುತ್ರಂ ಅಂದ್ರೆ ಕುರಿಮರಿ, ಕುರಿಮರಿಯನ್ನು ಬಲಿ ಕೊಡ್ತಾರೆ. ಯಾವುದೇ ಯಾಗ ಅಥವಾ ಆ ಒಂದು ಸಂಪ್ರದಾಯದಲ್ಲಿ ಬಲಿ ಕೊಡುವಾಗ ಕುರಿಮರಿಯನ್ನು ಬಲಿ ಕೊಡ್ತಾರೆ. ಯಾವಾಗ್ಲೂ ಆನೆಯನ್ನು ಅಥವಾ ಕುದುರೆಯನ್ನು ಹುಲಿಯನ್ನು ಬಲಿ ಕೊಡುವುದಿಲ್ಲ. ಯಾಕೆ? ಯಾಕೆ ಅಂದ್ರೆ ದೇವೋ ದುರ್ಬಲಘಾತಕ, ಅಂದ್ರೆ ದೇವರಿಗೂ ಕೂಡ ದುರ್ಬಲರೇ ಬೇಕೇ ಅನ್ನುವಂಥ ಒಂದು ವ್ಯಂಗ್ಯ ಇಲ್ಲಿ ಉಂಟು. ಈ ವ್ಯಂಗ್ಯದಲ್ಲಿ ಬಹಳಷ್ಟು ಅರ್ಥ ಉಂಟು. ಏನು, ನಾವು ಬಲಿಷ್ಠರಾಗ ಇಲ್ಲ ಅಂತಾದ್ರೆ, ನಾವು ಕುರಿಗಳ ಹಾಗೆ ಆದ್ರೆ ನಮಗೆ ಭವಿಷ್ಯ ಇಲ್ಲ. ನಾವು ಒಗ್ಗಟ್ಟಾಗದಿದ್ರೆ, ನಾವು ಕುರಿಗಳ ಹಾಗೆ ಬಲಿಷ್ಠರಲ್ಲ ಅಂತಾದ್ರೆ ನಮ್ಮನ್ನೇ ಬಲಿ ಕೊಡ್ತಾರೆ, ನಾವೇ ಬಲಿ ಆಗ್ತೇವೆ ಅನ್ನುವಂತ ಒಂದು ಆ ಸಂದೇಶ ಈ ಒಂದು ಮಾತಿನಲ್ಲಿದೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇತ್ತೀಚೆಗೆ ನಾವು ಬಹಳಷ್ಟು ಸವಾಲುಗಳನ್ನು ಎದುರಿಸಿದೆವು. ಸಮ್ಮೇತ ಶಿಖರ ಇರ್ಬೋದು ಅಥವಾ ಬಾಹುಬಲಿ ಭಗವಾನ್ರಿಗೆ ಮಾಡಿದಂತ ಅವಹೇಳನ ಮತ್ತು ಇಂಥ ಬಹಳಷ್ಟು ಸನ್ನಿವೇಶಗಳು ಎದುರು ಬಂತು. ನಮ್ಮ ಒಗ್ಗಟ್ಟು ಆಗ ಸಾಕಾಗ್ಲಿಲ್ಲ. ಹಿಂದೆ ಬಂದಂತವರು, ನಮ್ಮ ಸಮಾಜದವರು ಒಟ್ಟು ಸೇರಿದ್ದು ಬಹಳಷ್ಟು ಕಡಿಮೆ ಆಯ್ತು ಅಂತ ಸ್ಪಷ್ಟವಾಗಿ ಎಲ್ಲ ಕಡೆ ಗೋಚರಿಸ್ತಾ ಇತ್ತು. ಇದನ್ನೆಲ್ಲ ನೋಡುವಾಗ ಈ ಎಲ್ಲಾ ಸಮಸ್ಯೆಗಳಿಗೂ ಒಂದು ಬಹು ದೊಡ್ಡ ಕಾರಣ, ದಯವಿಟ್ಟು ಇಲ್ಲಿ ಇರುವಂತವರು ಇದನ್ನು ವೀಕ್ಷಿಸುವವರು ಗಮನಿಸಿ, ಬಹು ದೊಡ್ಡ ಕಾರಣ ನಮ್ಗೊಂದು ಕಾಣ್ತಾ ಉಂಟು, ನಮ್ಮಲ್ಲಿ ನಾಯಕರ ಕೊರತೆ. ಈಗಾಗ್ಲೇ ಮಾತಾಡುವಾಗ ಡಾಕ್ಟರ್ ನೀರಜ್ ಅವರು ಹೇಳಿದ್ರು, ನಮ್ಮಲ್ಲಿ ಏನಾಗಿದೆ, ನಮ್ಮ ಸ್ವಾಮೀಜಿಗಳನ್ನು, ಬಹುಶಃ ನನ್ನ ಮಾತು ಸ್ವಲ್ಪ ಕಠಿಣ ಅಂತ ಅನ್ಸಿದ್ರು ಇದರಲ್ಲಿ ಬಹಳಷ್ಟು ಸತ್ಯಾಂಶ ಉಂಟು. ನಮ್ಮಲ್ಲಿ ಇಷ್ಟು ಗುರುಗಳಿದ್ದಾರೆ, ಗುರುಗಳಿಗೆ ಒಬ್ಬೊಬ್ಬರು ಒಂದೊಂದು ಕಡೆ ಇದ್ದಾರೆ ಅಂತ ನನ್ಗನ್ನಿಸ್ತದೆ. ಪ್ರತಿಯೊಂದು ಧರ್ಮವನ್ನು ತೆಗೆದುಕೊಳ್ಳುವ ನಾವು ಇವತ್ತು ಹೆಸರು ಹೇಳಿ ಯಾವುದೇ ಅವಹೇಳನ ಇಲ್ಲದೆ ಹೇಳುವಂತಾದ್ರೆ, ಹಿಂದೂ ಧರ್ಮ ಅಂತ ಹೇಳುವಾಗ ಅಲ್ಲಿ ಒಂದು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ ಒಂದಷ್ಟು ಸಂಘಟನೆಗಳು, RSS ಇರ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಮುಖರಿದ್ದಾರೆ. ಮತ್ತೆ 5 ಮುಖ್ಯ ಮಠಗಳುಂಟು ದೇಶಾದ್ಯಂತ, 5 ಮುಖ್ಯ ಮಠ, ಉಡುಪಿ, ಶೃಂಗೇರಿ ಈ ರೀತಿಯಾಗಿ. ಇನ್ನು ಕ್ರಿಶ್ಚಿಯನ್ರಲ್ಲಿ ತೆಗೆದುಕೊಂಡ್ರೆ ಪರಮೋಚ್ಚ ಗುರು ಅಂತ ಪೋಪ್ ಇದ್ದಾರೆ. ಮತ್ತೆ ಭಾರತದಲ್ಲೂ ಅವರಲ್ಲಿ ವಿಂಗಡಣೆ ಸ್ತರಗಳುಂಟು. ಅದೇ ರೀತಿ ಮುಸ್ಲಿಮರನ್ನು ತೆಗೆದುಕೊಂಡಾಗ ಅವರಿಗೆ ಜಾಮಿಯಾ ಮಸೀದಿ ಇಡೀ ದೇಶಕ್ಕೆ ಸಂಬಂಧಪಟ್ಟ ಹಾಗೆ, ಸಿಖ್ಖರಿಗೆ ತೆಗೆದುಕೊಂಡು ಹೋದಾಗ ಅವರಿಗೆ ಸ್ವರ್ಣ ಮಂದಿರದಲ್ಲಿ ಅವರ ಗುರುಗಳು. ಅದೇ ರೀತಿ ಮುಸ್ಲಿಮರಿಗೆ ವಿಶ್ವದ ಒಂದು ಸ್ಥಿತಿಯನ್ನು ತೆಗೆದುಕೊಂಡಾಗ ಅವರಿಗೆ ಮಕ್ಕಾ ಮದೀನಾ ಅಂದ್ರೆ ಪೋಪಿಂದ ಕ್ರಿಶ್ಚಿಯನ್ರಿಗೆ ಅಲ್ಲಿಂದ ಏನು ಆದೇಶ ಬಂತು, ಅಲ್ಲಿಂದ ಏನು ನಿರ್ಧಾರಗಳು ಬಂತು, ಅದು ವಿಶ್ವಮಾನ್ಯ ಆಗ್ತದೆ ಅವರಿಗೆ. ನಮ್ಮಲ್ಲಿ ಏನಾಗ್ತಾ ಉಂಟು, ನಮಗೆ ಯಾರಿದ್ದಾರೆ, ನಮ್ಮಲ್ಲಿ ನಾಯಕರು ಯಾರಿದ್ದಾರೆ ಅಂತ ಪ್ರಶ್ನೆ ಈಗ. ಒಂದು ಕಡೆ ಸಮಸ್ಯೆ ಬಂದಾಗ ಕೆಲವರು ನಮ್ಮಲ್ಲಿ ದೊಡ್ಡ ಮನುಷ್ಯರು ಅಂತ ನಾವು ಯಾರನ್ನು ಗೌರವಿಸ್ತೇವೆ ಅಥವಾ ತಿಳ್ಕೊಳ್ತೇವೆ, ಅವರು ಏನಾದ್ರೂ ಮಾಡ್ಬೇಕು, ಅವರು ಮುಂದೆ ಬರ್ಬೇಕು ಅಂತ ಅವರ ಮನಸ್ಸಿನಲ್ಲಿ ಏನೋ ಇರ್ಬೋದು. ಇನ್ನು ಸ್ವಾಮೀಜಿಯವರನ್ನು ತೆಗೆದುಕೊಂಡ್ರೆ ಬಹುಶಃ ಯಾವ ಸ್ವಾಮೀಜಿ ಒಂದು ಪ್ರಬುದ್ಧವಾದ ಸ್ಪಷ್ಟವಾದ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ನಾವೆಲ್ಲ ಸ್ವಾಮೀಜಿಗಳ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ, ಟೀಕೆಗಳನ್ನು ಮಾಡುವ ಪರಿಸ್ಥಿತಿಯಲ್ಲಿದ್ದೇವೆ. ಸ್ವಾಮೀಜಿಗಳು ಕೂಡ ಈ ಬಗ್ಗೆ ಚಿಂತನೆ ಮಾಡಬೇಕಾದಂತಹ ಅಗತ್ಯ ಉಂಟು. ಸ್ವಾಮೀಜಿಗಳೆಲ್ಲ ಸೇರಿ ನಾನೊಂದು ಗಣಪತಿರಾವ್ ಐಗಳ್ ಅಂತ ಬಹಳ ನಾಡು ಕಂಡ ಶ್ರೇಷ್ಠ ಒಬ್ರು ಇತಿಹಾಸ ತಜ್ಞರು ಬರೆದಂತ ಒಂದು ಇತಿಹಾಸ ಪುಸ್ತಕದಲ್ಲಿ ನೋಡಿದೆ, ಈ ಒಂದು ನಾಡಿಗೆ ಮಠದ ಒಂದು ಪರಿಕಲ್ಪನೆಯನ್ನು ಕೊಟ್ಟವರೇ ಜೈನರು ಅಂತ ಅವರು ಅಲ್ಲಿ ಉಲ್ಲೇಖ ಮಾಡ್ತಾರೆ. ಮಠ ಅನ್ನುವಂತಹ ಒಂದು ಕಲ್ಪನೆ, ಆ ಮಠದಿಂದ ಶಿಕ್ಷಣ, ಆ ಮಠದ ಮೂಲಕವೇ ಬಹಳಷ್ಟು ವಿಚಾರಗಳು, ನಿರ್ಧಾರಗಳು, ರಾಜಕೀಯ ವಿಚಾರಗಳು ನಡೆಯುವಂಥದ್ದು ಬಂದದ್ದು ಜೈನರಿಂದ. ನಂತರ ಬ್ರಾಹ್ಮಣರು ಅಥವಾ ಇತರೆ ಧರ್ಮೀಯರು ಅದನ್ನು ಅನುಕರಿಸಿದ್ರು, ಮುಂದೆ ಅವರು ಅದನ್ನು ಸ್ಪಷ್ಟವಾಗಿ ಜಾರಿಗೆ ತಂದ್ರು ಅನ್ನುವಂಥದ್ದು. ನಾವು ಅದನ್ನು ಮರೆತು ಬಿಟ್ಟೆವು ಅಂತ. ಹಿಂದೆ ಒಂದು ಕಾಲದಲ್ಲಿ ಒಂದು ಪ್ರಾಂತ್ಯ, ಒಂದು ರಾಜ ಇದ್ರೆ ಅವರಿಗೆ ಸಂಬಂಧಪಟ್ಟಂತಹ ಒಂದು ಮಠ ಇತ್ತು. ಅಲ್ಲಿ ಕೆಲವೊಂದು ಪ್ರಮುಖವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಆ ಮಠಾಧೀಶರು ಅಥವಾ ರಾಜಗುರುಗಳು ಅಂತ ಯಾರನ್ನು ಇಟ್ಟು ಯಾರು ಇದ್ರು ಅವರ ಒಂದು ಅಭಿಪ್ರಾಯವನ್ನು ತೆಗೆದು ಅವರ ಅದನ್ನು ಪರಿಪಾಲಿಸುವಂತ ಕ್ರಮ ಇತ್ತು. ಇಲ್ಲಿರುವ ನಮ್ಮ ಕರ್ನಾಟಕದ ಕೆಲವು ಅರಸು ಮನೆತನಗಳನ್ನು ನೋಡಿದಾಗ ಕೂಡ ಜೈನರ ವಿಷಯದಲ್ಲಿ ಬಂದಾಗ ಪ್ರತಿಯೊಂದು ಕಡೆಯಲ್ಲಿ ಒಂದು ಮಠ ಇತ್ತು, ಅಲ್ಲೊಂದು ಹಿಡಿತ ಇತ್ತು. ಈಗ ಏನಾಗಿದೆ ಪರಿಸ್ಥಿತಿ? ಯಾವ ಮಠಾಧೀಶರು ಯಾರ ಅಂಕಿಯಲ್ಲೂ ಇಲ್ಲ. ಒಬ್ಬರನ್ನು ನೋಡಿದ್ರೆ ಒಬ್ಬರಿಗೆ ಎಷ್ಟೋ ಕಡೆ ಆಗಿ ಬರುವುದಿಲ್ಲ, ಅವರವರ ಬೇರೆ ಬೇರೆ ವಿಚಾರಗಳುಂಟು. ಹಾಗಾಗಿ ನಮ್ಮ ಸಮಾಜದಲ್ಲಿ ಮಠಾಧೀಶರಲ್ಲದವರನ್ನು ಕೂಡ ನಾವು ಒಂದು ಸಮಾಜಕ್ಕೆ ನಾಯಕರು ಅಂತ ಹೇಳುವಂತ ಪರಿಸ್ಥಿತಿಯಲ್ಲಿಲ್ಲ. ಅದೇ ರೀತಿ ನಮ್ಮ ಮಠಾಧೀಶರಲ್ಲಿ ಕೂಡ ಇಂಥವರೇ ನಮಗೆ ನಾಯಕರು ಅಂತ ಹೇಳುವಂತ ಪರಿಸ್ಥಿತಿ ಇಲ್ಲ. ನಾವಿಕನಿಲ್ಲದ ಹಡಗು, ಎತ್ತು ಏರಿಗೆಳೆದ್ರೆ ಕೋಣ ನೀರಿಗೆಳಿತು ಅಂತ ಒಂದು ಗಾದೆ ಉಂಟು. ನಿಜವಾಗಿ ಇದು ಆಗ್ತಾ ಉಂಟು. ಕೆಲವೊಮ್ಮೆ ಅವರ ವಿಚಾರಧಾರೆ ಇವರಿಗೆ ಇಷ್ಟ ಆಗುದಿಲ್ಲ, ಇವರ ವಿಚಾರಧಾರೆ ಅವರಿಗೆ ಇಷ್ಟ ಆಗುದಿಲ್ಲ. ಹೋರಾಟ ಅಥವಾ ಎಲ್ಲಿ ನಾವು ಸ್ವರವನ್ನು ಎಬ್ಬಿಸಬೇಕು ಅನ್ನುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಬಹಳಷ್ಟು ಸಂಕಷ್ಟಗಳನ್ನು ನಾವು ಎದುರಿಸಿದಂತಹ ಸಂದರ್ಭ. ಎಲ್ಲವನ್ನು ಬಿಟ್ಟು ಈಗ ಕೇವಲ ಸಮ್ಮೇದ ಶಿಖರ್ಜಿಯ ಒಂದು ಸಂಕಷ್ಟವನ್ನು ನಾವು ಯೋಚಿಸುವಾಗ ಯಾರು ಬಂದ್ರು ನಮ್ಮಲ್ಲಿ ನಾಯಕರಂತ ಯಾರು ಎದುರು ನಿಂತರು?
ಯಾರೂ ಇರ್ಲಿಲ್ಲ. ಅವರವರ ಅವರವರ ಮಟ್ಟಿಗೆ ಪ್ರತಿಭಟನೆ ಮಾಡುದು. ಉಡುಪಿಯಲ್ಲಿ ನಾವೊಂದಿಷ್ಟು ಜನ ಸೇರಿ ಒಂದು ಪ್ರತಿಭಟನೆ, ಕಾರ್ಕಳದಲ್ಲಿ ಮೂಡುಬಿದ್ರೆಯಲ್ಲಿ ಒಂದಿಷ್ಟು ಜನ, ಬೆಳಗಾಮಲ್ಲಿ ಒಂದಿಷ್ಟು ಜನ, ಅವ್ರು ಮಾಡುದು, ಅವ್ರು ಹೋಗಿ ಪೇಪರ್ನವರಿಗೆ ದುಂಬಾಲ್ ಬೀಳುದು, ಪೇಪರ್ ನಮ್ದೊಂದು ನ್ಯೂಸ್ ಉಂಟು ಹಾಕಿ ಹೇಳುದು, ಅಥವಾ ಪ್ರೆಸ್ ಕರೆಯುದು, ಪ್ರೆಸ್ ಮೀಟ್, ಇಷ್ಟೇ. ಎಲ್ಲಿ ಉಂಟು ನಾಯಕ? ಹೊರಗೆ ಬಂದು ಸ್ಪಷ್ಟವಾಗಿ ಒಬ್ಬ ವ್ಯಕ್ತಿ ಅದನ್ನು ಕಮಾಂಡ್ ಆಗಿ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗದಿದ್ರೆ ಖಂಡಿತವಾಗಿ ನಮ್ಗೆ ಉಳಿಗಾಲ ಇಲ್ಲ. ಹಾಗೆ ಕೇಳುವಂತ ವ್ಯಕ್ತಿ ಅಥವಾ ಪೀಠ, ಆ ಸ್ಥಾನ ಅಂತ ನಾನು ಹೇಳ್ತೇನೆ. ಪ್ರಧಾನಮಂತ್ರಿ ಅಂತ ಹೇಳುವಂಥದ್ದು ಹೇಗೆ ಒಂದು ಸ್ಥಾನ, ಆ ಸ್ಥಾನದಿಂದ ಬಂದಂತ ಅದು ವ್ಯಕ್ತಿ ಅಲ್ಲ, ವ್ಯಕ್ತಿ ಯಾರೇ ಇರ್ಲಿ ಅಲ್ಲಿ, ಅಲ್ಲಿಂದ ಒಂದು ಆದೇಶ ಅಥವಾ ನಿರ್ಧಾರ ಹೊರಗೆ ಬಿದ್ರೆ ಅದನ್ನು ನಾವೆಲ್ಲರೂ ಸ್ಪಷ್ಟವಾಗಿ ಪಾಲಿಸುವಂತ ಒಂದು ವ್ಯವಸ್ಥೆ ನಮ್ಗೆ ಇವತ್ತು ಅಗತ್ಯವಾಗಿ ಬೇಕು. ಒಂದು ಉದಾಹರಣೆ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಉಡುಪಿಯಲ್ಲಿರುವಂತಹ ಅಷ್ಟಮಠ ಸಂಸ್ಕೃತಿಯನ್ನು ನಾನು ಹೇಳ್ತೇನೆ. ಅಲ್ಲಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ 8 ಮಠಗಳು, 8 ಮಠಗಳಲ್ಲಿ 8 ಯತಿಗಳು, 8 ಸ್ವಾಮೀಜಿಯವರಿದ್ದಾರೆ. ಅವರು ಎರಡೆರಡು ವರ್ಷಕ್ಕೆ ಒಬ್ಬೊಬ್ರು ಆಡಳಿತವನ್ನು ನೋಡ್ಕೊಳ್ತಾರೆ. ಅಂದ್ರೆ ಇಡೀ ಮಠಕ್ಕೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಲ್ಲಿಂದ ಹಿಡಿದು ಕೃಷ್ಣನನ್ನು ಪೂಜಿಸುವಂತಹ ಒಂದು ಹಕ್ಕು ಆ 2 ಕಾಲದಲ್ಲಿ, ಅಂದ್ರೆ ಪಾದವನ್ನು ಮುಟ್ಟಿ ಪೂಜೆ ಮಾಡುವಂತಹ ಒಂದು ಹಕ್ಕು ಕೂಡ ಅವರಿಗಿರ್ತದೆ. ಮತ್ತು ಅವರ ಮಾತೆ ಅಂತಿಮ ಆಗಿರ್ತದೆ ಆ 2 ವರ್ಷ. ಇದು ಒಂದು ಚೈನ್ ಆಗಿ ಹೋಗ್ತಾ ಇರ್ತದೆ. ಪ್ರತಿಯೊಬ್ಬರಿಗೂ 16 ವರ್ಷಕ್ಕಾಗುವಾಗ ಒಮ್ಮೆ 2 ವರ್ಷದ ಒಂದು ಆಡಳಿತ ಮಾಡುವಂಥದ್ದು ಅಥವಾ ಜವಾಬ್ದಾರಿಯನ್ನು ನಿಭಾಯಿಸುವಂತಹ ಒಂದು ಕಾಲ ಬರ್ತದೆ. ಅದನ್ನು ಬಹಳ ಸಂಭ್ರಮದಿಂದ, ಶಿಸ್ತುಬದ್ಧವಾಗಿ, ಕ್ರಮದಿಂದ ಅವರು ಪಾಲನೆ ಮಾಡ್ತಾ ಇದ್ದಾರೆ. ಬಹುಶಃ ನಮ್ಮಲ್ಲಿ ಯಾರು ಶ್ರೇಷ್ಠರು, ಯಾವ ಮಠಕ್ಕೆ ಯಾವ ಸ್ವಾಮೀಜಿಯವರನ್ನು ನಾವು ಸಂಪೂರ್ಣವಾಗಿ ಇದನ್ನು ಮಾಡಬೇಕು ಅನ್ನುವಂತ ಒಂದು ಗೊಂದಲ ಬಿದ್ದರೆ ಈ ಅಷ್ಟಮಠ ಪರಿಕಲ್ಪನೆಯನ್ನು ಕೂಡ ನಾವು ಮಾಡ್ಬೋದು. ಇಲ್ಲದಿದ್ರೆ ನಮ್ಮಲ್ಲಿ ಬಹುಶಃ ಬಹಳಷ್ಟು ವೈಜ್ಞಾನಿಕವಾಗಿ ಸ್ಥರಯುತವಾಗಿರುವಂತಹ ಒಂದು ದೇವರು ಅಂದ್ರೆ ನಮ್ಮ ಈಗ ಏನು ಯಾಕೆ ಶ್ರೇಷ್ಠ ಅಂತ ಹೇಳುವಂತದ್ದಕ್ಕೆ ನಾನು ಹೇಳ್ತೇನೆ, ಜೈನ ಧರ್ಮ ಈ ಮಠ ಕಲ್ಪನೆಗೂ ಅದಕ್ಕೂ ಒಂದು ಸಾಮ್ಯತೆಯನ್ನು ಹೇಳ್ತೇನೆ, ತಪ್ಪಿ ಹೋದ ಸಾಮ್ಯತೆ. ನಮ್ಮಲ್ಲಿ ಪರಮೋಚ್ಚರಾಗಿ ನಾವು ಸಿದ್ಧ ಭಗವಾನರನ್ನು, ಅರಹಂತರನ್ನು ನೋಡ್ತೇವೆ. ಆಮೇಲೆ ಪಂಚಪರಮೇಷ್ಠಿಗಳು.
ಆ ನಂತರ ಶಾಸನ ದೇವತೆಗಳು, ಯಕ್ಷ ಯಕ್ಷಿಯರು. ಇನ್ನು ಶಾಸನ ದೇವತೆಗಳ ಕೆಳಗಡೆ ಎಷ್ಟೋ ದೇವತೆಗಳು, ದೇವವರ್ಗಗಳು ಬರ್ತವೆ. ಇನ್ನು ಬೇರೆ ಬಹಳಷ್ಟು ದೇವತಾ ವರ್ಗಗಳಿದ್ದಾವೆ. ವ್ಯಂತರರು, ಕಿನ್ನರರು, ಗಂಧರ್ವರು, ಕೇಚರರು, ಪ್ರತಿಯೊಂದು. ಒಮ್ಮೆ ಜೈನ ಧರ್ಮದ ಒಳಗೆ ಹೊಕ್ಕರೆ ಯಾರು ಏನು ಅನ್ನುವಂತ ಸ್ಪಷ್ಟ ಕಲ್ಪನೆ ನಮಗ್ ಸಿಗ್ತದೆ. ಯಾವ ದೇವರನ್ನು ನಾವು ಪೂಜೆ ಮಾಡ್ತಾ ಇದ್ದೇವೆ, ಅವರು ಏನು, ತೀರ್ಥಂಕರಂದ್ರೆ ಏನು, ಇಷ್ಟು ಸ್ಪಷ್ಟ, ಇಷ್ಟು ಸುಂದರವಾದ ಒಂದು ಕಲ್ಪನೆ ಎಲ್ಲಿಯೂ ಇಲ್ಲ. ಅದೇ ರೀತಿ ಸ್ತರಗಳು ಒಂದು ಕ್ರೈಸ್ತ ಸಮುದಾಯದಲ್ಲಿ ಹೇಗುಂಟಂತ ಹೇಳಿದ್ರೆ, ಪೋಪ್ ಅವರ ಮಾತು ಅಂತಿಮ, ಅವರ ಕೆಳಗಡೆ, ಅವರ ಕೆಳಗಡೆ, ಅವರ ಕೆಳಗಡೆ, ಕೊನೆಗೆ ಆಯಾಯ ಪ್ರಾಂತ್ಯದಲ್ಲಿ ಅಂತ ಬರುವಂತ ಅವರ ಗುರುಗಳು. ಎಷ್ಟು ಒಂದು ಅದ್ಭುತವಾಗಿ ಅವರು ಸಂಯೋಜನೆ ಮಾಡಿದ್ದಾರೆ, ಎಷ್ಟು ಸುಂದರವಾಗಿ ಉಂಟದು. ಅದಕ್ಕೋಸ್ಕರ ಎಲ್ಲವೂ ಸರಿಯಾಗಿ ನಡೆದುಕೊಂಡು ಹೋಗ್ತದೆ. ನಮ್ಮಲ್ಲಿ ಏನಾಗಿದೆ, ನಾವು ಯೋಚನೆ ಮಾಡಬೇಕು. ನಮ್ಮಲ್ಲಿ ಯಾವುದೇ ರೀತಿಯ ಸ್ತರ ಇಲ್ಲ. ಕನಿಷ್ಠ ಪಕ್ಷ ನಾವು ಪೂಜೆ ಮಾಡುವಂತಹ ದೇವರು, ನಮ್ಮಲ್ಲಿ ದೇವತಾರಾಧನೆಯನ್ನು ಮಾಡುವವರಿದ್ದಾರೆ, ಕೇವಲ ತೀರ್ಥಂಕರನ್ನು ಆರಾಧನೆ ಮಾಡುವವರಿದ್ದಾರೆ, ಇವನ್ ಅದರಲ್ಲೂ ಮೂರ್ತಿ ಪೂಜೆ ಮಾಡಬಾರ್ದು ಅನ್ನುವರಿದ್ದಾರೆ. ಆದ್ರೆ ಪ್ರತಿಯೊಂದಕ್ಕೂ ಒಂದು ಸ್ತರ ಉಂಟು, ಒಂದು ಹಂತ ಉಂಟು. ನೀವೊಂದು ಆಫೀಸಿಗೆ ಹೋದಾಗ ಅಲ್ಲಿ ಆಫೀಸ್ ಹೆಡ್, ಉದಾಹರಣೆ ಒಂದು DC ಆಫೀಸಿಗೆ ಹೋದಾಗ ನಾವು DC ಅವರ ಹತ್ರವೇ ಮಾತಾಡ್ಬೋದು, ಅಥವಾ ಅಲ್ಲಿರುವಂತ ಕ್ಲರ್ಕ್ ಹತ್ರವೂ ಮಾತಾಡ್ಬೋದು, ಕೊನೆಯದಾಗಿ ಅಲ್ಲಿರುವ ರಿಸೆಪ್ಷನಿಸ್ಟ್ ಹತ್ರವೂ ಕೂಡ ಮಾತಾಡ್ಬೋದು. ಹೀಗೆ ದೇವರುಗಳ ಆಯ್ಕೆ ಕೂಡ ನಮ್ಗೆ ಬಹಳಷ್ಟು ಸ್ವಾತಂತ್ರ್ಯ ಉಂಟು. ಅಂದ್ರೆ ನಿನಗೆ ಬಿಟ್ಟದ್ದು, ಆತ್ಮ ಕಲ್ಯಾಣವೇ ನಿನ್ನ ಗುರಿ ಅಂತಾದ್ರೆ ನೀನು ತೀರ್ಥಂಕರನ್ನು, ಅರ್ಹಂತರನ್ನು, ಸಿದ್ಧರನ್ನು ಮಾತ್ರ ಗಮನದಲ್ಲಿಟ್ಟುಕೋ, ನಿನಗೆ ಯಕ್ಷ ಯಕ್ಷರ ಹಂಗು ಬೇಡ. ಇದು ನಮ್ಗೆ ಇಂಡೈರೆಕ್ಟ್ ಆಗಿ ನಮ್ಮ ಧರ್ಮ ಹೇಳಿಕೊಡ್ತದೆ. ಇಲ್ಲ, ನಿನಗೆ ಆತ್ಮ ಕಲ್ಯಾಣ ಅಲ್ಲ, ನಿನಗೆ ಈ ಸಮಾಜದ ಲೌಕಿಕ ವಿಚಾರಗಳು ಕೂಡ ಆಸಕ್ತಿ ಉಂಟು, ನಿನಗೆ ಬಹಳಷ್ಟು ಬೇಕುಗಳುಂಟು, ಬೇಡಗಳುಂಟು, ಸಾಧನೆ ಮಾಡ್ಬೇಕು, ದೇವರ ಇದು ಬೇಕು ಅಂತ ಹೇಳುವಾಗ ನೀನು ಶಾಸನ ದೇವತೆಗಳನ್ನು ಪೂಜೆ ಮಾಡ್ಬೋದು, ಯಕ್ಷ ಯಕ್ಷಿಯರನ್ನು ಪೂಜೆ ಮಾಡ್ಬೋದು. ಈ ಒಂದು ಅವಕಾಶ ಉಂಟು. ಯಾವುದು ಕಡ್ಡಾಯ ಅಲ್ಲ, ನಿನ್ನ ಆಯ್ಕೆ ನಿನ್ಗೆ. DC ಆಫೀಸಿಗೆ ಹೋದಾಗ ನೀನು DC ಯನ್ನೇ ಮಾತಾಡ್ಸು, ಅಥವಾ ರಿಸೆಪ್ಷನ್ ಅಲ್ಲೇ ನಿನ್ನ ಕೆಲಸ ಮುಗಿಸ್ಕೊಂಡು ಹೋಗು. ಮತ್ತೆ ಫಲಾಫಲ ನಿನ್ನ ಕಾರ್ಯದ ಮೇಲೆ ಇರ್ತದೆ. ಇದು ಸ್ಪಷ್ಟವಾಗಿ ಉಂಟು. ಈ ದೃಷ್ಟಿಯಲ್ಲೇ ನಾವು ಹೋಗುವಾಗ ನಮಗೆ ಈಗ ಬಹಳಷ್ಟು ಅಗತ್ಯವಾಗಿ ಬೇಕಾಗಿರುವಂಥದ್ದು ನಾಯಕತ್ವ.
ಅದನ್ನು ನಾವು ಧಾರ್ಮಿಕವಾಗಿ ಸ್ವಾಮೀಜಿಗಳು ಅಂದ್ರೆ ಮುನಿಗಳನ್ನು ಬಿಟ್ಟು ನಾನು ಹೇಳುವಂಥದ್ದು, ಅವರ ಒಂದು ಅವರು ಸೇರ್ಕೊಂಡಾಗುವಂಥದ್ದು ಅಥವಾ ಧರ್ಮಗುರುಗಳು ಅಲ್ಲದವರು ನಾಯಕರು ಬೇಕಾ? ಒಂದು ಸ್ಪಷ್ಟತೆ ಬೇಕು. ಆ ಸ್ಪಷ್ಟತೆ ಆದ್ಮೇಲೆ ನಾವೆಲ್ಲರೂ ಅವರನ್ನು ಒಪ್ಪಿಕೊಳ್ಬೇಕು. ಅವರನ್ನು ಒಪ್ಪಿಕೊಂಡು ಅವರ ಆದೇಶದ ಪ್ರಕಾರವೇ, ಅಥವಾ ಅವರೇನು ಏಕಮುಖಿ ಆದೇಶ ಕೊಡುವಂತ ಪರಿಸ್ಥಿತಿ ಇರುವುದಿಲ್ಲ, ಬಟ್ ಅವರ ಆ ಪೀಠಕ್ಕೆ ಆ ತೂಕ ಇರ್ತದೆ. ಅಲ್ಲಿಂದ ಒಂದು ಮಾಹಿತಿ ಬಂದಾಗ ನಾವು ಯಾವ ರೀತಿ ಆಕ್ಷನ್ ರಿಯಾಕ್ಷನ್ಸ್ ಅಥವಾ ಹೇಗೆ ನಮ್ಮ ಜೀವನ ಶೈಲಿ ನಡಿಬೇಕು ಅನ್ನುವಂಥದ್ದನ್ನು ನಾವು ಮಾಡ್ಕೊಂಡು ಹೋಗ್ಲಿಕ್ಕಾಗ್ತದೆ. ಇದು ಇವತ್ತಿನ ಪ್ರಪ್ರಥಮವಾಗಿ ಇವತ್ತಿನ ಈ ಕಾಲಘಟ್ಟದಲ್ಲಿ ನಮ್ಮ ಸಮಾಜಕ್ಕೆ ಬೇಕಾದಂತ ಅಗತ್ಯ. ನಾನು ಜೈನ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಬಹಳಷ್ಟು ಕಡಿಮೆ, ಅಂದ್ರೆ ನನ್ನ ವೃತ್ತಿ ಹಾಗೆ ಉಂಟು. ಆದ್ರೆ ನಿರಂಜನ್ ಗುದ್ಯಾಡಿ ಅವರು ಅಥವಾ ಸುಕುಮಾರ್ ಅವರು ಅಥವಾ ನಮ್ಮ ನೀರಜ ಮೇಡಮ್ ಅವರು, ನೀವೆಲ್ಲ ಬಹಳಷ್ಟು ವೇದಿಕೆಗಳಲ್ಲಿ ಭಾಗವಹಿಸ್ತೀರಿ ಅಥವಾ ಬೇರೆಯವರು ಕೂಡ ಇಲ್ಲಿ ಇದ್ದಿರ್ಬೋದು. ಇದನ್ನು ನೀವು ಗಮನದಲ್ಲಿಟ್ಟುಕೊಂಡು ಬಹಳಷ್ಟು ಇದು ಮುನ್ನೆಲೆಗೆ ಬರಬೇಕಾದಂತ ವಿಚಾರ ಅಂತ ನನ್ನ ಭಾವನೆ. ನಾನು ಡಾಕ್ಟರ್ ನೀರಜ ನಾಗೇಂದ್ರ ಅವರ ಅಭಿಮಾನಿ ಒಬ್ಬ. ಯಾಕಂದ್ರೆ ಒಂದು ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲಿ, ಒಂದು ಸಮಾಜದ ಯಾರೂ ಮುಂದೆ ಬರದಂತ ಪರಿಸ್ಥಿತಿಯಲ್ಲಿ ಅವರೊಬ್ರು ವೈದ್ಯರಾಗಿದ್ಕೊಂಡು ಸಮಾಜದ ಎಲ್ಲರಿಗೂ ಹಾಗೂ ಇತರರಿಗೂ ಸರ್ವರಿಗೂ ನಮ್ಮ ಒಂದು ವಿಚಾರಧಾರೆಗಳನ್ನು ತಿಳಿಸ್ಲಿಕ್ಕೆ ಮಾಡುವಂತ ಒಂದು ಟಿವಿ ಕಾರ್ಯಕ್ರಮಗಳ ಒಂದು ಕಾರ್ಯಕ್ರಮ ಏನ್ ಮಾಡ್ತಾರೆ ಅದು ಬಹಳ ಒಂದು ವಿಶೇಷವಾದದ್ದು. ಅದು ಬೇಕು, ಎಲ್ರಿಗೂ ನಮ್ಮ ಬಗ್ಗೆ ತಿಳಿಬೇಕು. ಯಾಕಂದ್ರೆ ನಮ್ಮಲ್ಲಿ ಅಷ್ಟು ಉತ್ತಮವಾದ ವಿಚಾರಗಳುಂಟು. ಆದ್ರೆ ಹೀಗೆ ಜ್ಞಾನ ನಮ್ಮಲ್ಲಿ ಇರುವುದಕ್ಕಿಂತ ಅದನ್ನು ಪ್ರೆಸೆಂಟೇಶನ್ ಮಾಡುವಂಥದ್ದು ಬಹಳ ಅಗತ್ಯ. ಅದೇ ರೀತಿ ಈ ಒಂದು ನಮ್ಮ ಧರ್ಮದ ಮುಂದೆ ಇರುವಂತ ಬಹಳ ದೊಡ್ಡ ಸವಾಲು, ಬಹಳ ದೊಡ್ಡ ಸವಾಲು ಅನ್ನುವಂಥ ಮಾತನ್ನು ನಾನು ಹೇಳ್ತೇನೆ, ನಾಯಕತ್ವದ ಕೊರತೆ. ಸರ್ವ ವಿಚಾರಗಳನ್ನು ಯಾವುದೇ ಒಂದು ಸಮಾಜದಲ್ಲಿ ಯಡಿಯೂರಪ್ಪನವರಿಗೆ ಮುಖ್ಯಮಂತ್ರಿ ಪಟ್ಟ ಹೋಗ್ತದೆ ಅಂತ ಹೇಳುವಾಗ ಲಿಂಗಾಯತ ಸಮಾಜದ ಎಲ್ಲ ಸ್ವಾಮೀಜಿಗಳು ಬಂದು ಬೀದಿಯಲ್ಲಿ ಬಂದು ನಿಂತರು. ತಪ್ಪಲ್ಲ, ಖಂಡಿತ ಎಲ್ಲ ವಿಚಾರಧಾರೆಗಳು ಅದ್ಭುತವೇ, ಪ್ರತಿಯೊಂದು ಅದ್ಭುತವೇ. ಆದ್ರೆ ನಾವು ಒಂದು ಈಗ ಪ್ರತಿ ಒಂದು ಧರ್ಮಗಳು ಕೂಡ ನಮ್ಗೆಲ್ಲ ತಿಳಿದ ಹಾಗೆ ಭಗವಂತನ ಒಂದು ಮೂಲಕ್ಕೆ ಕರೆದುಕೊಂಡು ಹೋಗುವಂಥದ್ದು. ದೇವರ ಕಲ್ಪನೆ ಇರ್ತದೆ ಒಂದು ಕಡೆ, ಆ ಭಗವಂತನ ಮೂಲಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಇರುವಂಥದ್ದು. ಆದ್ರೆ ದಾರಿಗಳು ಯಾವುದು, ಗುರಿ ಒಂದು, ಇನ್ನೊಂದು ಬದಿಯಲ್ಲಿ ನಾವಿದ್ದೇವೆ, ಹೋಗುವಂತ ದಾರಿ. ಆಚೆ ದಡದಿಂದ ಈಚೆ ದಡ ಹೋಗುವಾಗ ನಾವು ಈಜಿಕೊಂಡು ಹೋಗ್ಬೋದು, ದೋಣಿಯಲ್ಲೂ ಹೋಗ್ಬೋದು, ವಿಮಾನದಲ್ಲೂ ಹೋಗ್ಬೋದು, ಅಥವಾ ನೀರಿನಲ್ಲಿ ಹೋಗುವಂತ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲೂ ಹೋಗ್ಬೋದು. ಹಾಗೆ ಇದೆಲ್ಲ ಬೇರೆ ಬೇರೆ ಆಪ್ಷನ್ಸ್. ಬೇರೆ ಬೇರೆ ಧರ್ಮಗಳೇನು ಹೇಳಿದ್ರೆ ಬೇರೆ ಬೇರೆ ನಮ್ಗೆ ಹೋಗ್ಲಿಕ್ಕಿರುವಂತಹ ವಾಹನಗಳು. ಈ ಒಂದು ಮಾರ್ಗದ ಮೂಲಕ ನಾವು ಹೋಗಿ ದೇವರನ್ನು ಸೇರ್ಲಿಕ್ಕೆ ಗುರಿ. ಇದರಿಂದ ಸಮಾಜಕ್ಕೆ ಒಳ್ಳೇದು. ಹಾಗೆ ಆಯಾಯ ಸಮಾಜದವರು ಅವರವರಿಗೆ ಬೇಕಾದ್ದನ್ನು ಮಾಡ್ತಾ ಇದ್ದಾರೆ, ನಾವು ಏನು ಮಾಡ್ತಾ ಇಲ್ಲ. ನಮ್ಮಲ್ಲಿ ಬಹಳಷ್ಟು ಶ್ರೇಷ್ಠತೆ ಉಂಟು, ನಮ್ಮಲ್ಲಿ ಬಹಳಷ್ಟು ಶ್ರೇಷ್ಠತೆ ಉಂಟು, ಬೇರೆಯವರಲ್ಲಿ ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾವುದು ದಾರಿ ಒಳ್ಳೇದು ಅಂತ ಆಯ್ಕೆ ಮಾಡ್ಬೇಕಾದ್ರೆ ಇನ್ನೊಬ್ಬರಿಗೆ ಇದು ಒಂದು ದಾರಿ ಅಂತ ಹೇಳುವಂಥದ್ದನ್ನ ನಾವು ತೋರಿಸ್ಕೊಡ್ಬೇಕಾದ್ರೆ ನಮಗೆ ಈ ದಾರಿ ತೋರಿಸ್ಲಿಕ್ಕೆ ಒಂದು ನಾಯಕ ಬೇಕು, ಒಬ್ಬ ನಾವಿಕ ಬೇಕು. ಇದು ನನ್ನ ಇವತ್ತಿನ ಈ ಒಂದು ಈ ಸಭೆಯನ್ನು ನಾನು ಕೇಳ್ತಾ ಕೇಳ್ತಾ ನನ್ನ ಮನಸ್ಸಿಗೆ ಬಂದಂತ ವಿಚಾರ. ಹಿಂದೆ ಬಹಳಷ್ಟು ಬಾರಿ ಇದು ನನ್ನ ಮನಸ್ಸಿನಲ್ಲಿ ಬಂದಿತ್ತು. ಹಾಗಾಗಿ ಕೊನೆಯದಾಗಿ ನನ್ನ ಮಾತನ್ನು ನಾನು ಇಷ್ಟೇ ಹೇಳ್ತೇನೆ, ನಮಗೆ ಬೇಕಾಗಿರುವಂಥದ್ದು ಇವತ್ತು ನಾಯಕ. ಅದು ಯಾವ ರೀತಿ ಆಗ್ತದೆ ಅನ್ನುವಂಥದ್ದನ್ನು ಸಮಾಜದಲ್ಲಿರುವಂತ ಎಲ್ಲ ಹಿರಿಯರು ಸೇರ್ಕೊಂಡು, ಬಹಳಷ್ಟು ಜ್ಞಾನಿಗಳು, ತಿಳಿದವರು, ಹಿರಿಯರು, ಸಾಧಕರು, ಹಣವಂತರು, ಬಹಳಷ್ಟು ಗೌರವಾನ್ವಿತರು, ಮುನಿಗಳು, ಸ್ವಾಮಿಗಳು ನಮ್ಮಲ್ಲಿದ್ದಾರೆ. ಇದು ಆಗಬೇಕು ಅಂತ ನಾನು ಭಾವಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದಂತಹ ನಿರಂಜನ್ ಕುದ್ಯಾಡಿ ಅವರೇ, ನಿಮ್ಮನ್ನು ನಾನು ಬಹಳಷ್ಟು ಮೆಚ್ಚಿಕೊಳ್ತೇನೆ. ಬಹಳ ನನ್ನ ಪ್ರೀತಿಯ ಕುದ್ಯಾಡಿ ಅವರು ಅಂತ ಹೇಳ್ತೇನೆ. ನಾನು ಅವ್ರ ಹತ್ರ ಮಾತಾಡಿದ್ದು ಕಮ್ಮಿ, ಇವತ್ತಿನವರೆಗೆ ಅವರನ್ನು ನೋಡ್ಲಿಲ್ಲ. ಆದ್ರೆ ಅವರ ಸೇವೆ ಮಾತ್ರ ಬಹಳ ಮೆಚ್ಚುವಂಥದ್ದು. ಇದು ಇನ್ನಷ್ಟು ಮುಂದುವರಿಲಿ, ನಿಮ್ಗೆ ಭಗವಂತ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ, ಆರೋಗ್ಯವನ್ನು ಕೊಡ್ಲಿ. ಹಾಗೆ ಇದರ ಒಂದು ಅಗತ್ಯತೆಯನ್ನು ನಮ್ಮ ಸಮಾಜದ ಎಲ್ಲರೂ ನೋಡುವಂತಾಗ್ಲಿ ಅಂತ ನಾನು ಭಾವಿಸ್ತೇನೆ. ಹಾಗೆ ಡಾಕ್ಟರ್ ನೀರಜ ನಾಗೇಂದ್ರ ಕುಮಾರ್, ನೀವು ಹೇಳಿದಂತಹ ವಿಚಾರಗಳು ಇವತ್ತು ಬಹುಶಃ ಒಂದು ಲೇಖನವಾಗಿ ಅಥವಾ ಎಲ್ಲಿಯಾದ್ರೂ ಒಂದು ಕಡೆ ಬಂದ್ರೆ ಬಹಳ ಒಳ್ಳೇದು ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಸಮಗ್ರವಾಗಿ ನೀವು ಅದನ್ನು ನೋಟ್ ಮಾಡಿದ್ದೀರಿ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು. ಈ ಒಂದು ಪ್ರಬಂಧಗಳನ್ನು ತಿದ್ದಿ ಅದನ್ನು ಬಹಳಷ್ಟು ಸಮಯ ತೆಗೆದುಕೊಳ್ಳುವಂತ ವಿಷಯ ಅದು. ಒಂದೇ ಬಾರಿಗೆ ಆಗುವಂತದ್ದಲ್ಲ, ಒಂದು ಬಹಳಷ್ಟು ಗಂಟೆಗಳನ್ನು ಅವರು ಅದಕ್ಕೆ ಕೊಟ್ಟಿರ್ಬೋದು. ಶ್ರೀ ಸುಕುಮಾರ್ ಪ್ರಾಂಶುಪಾಲರವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ.